ಓ ಏನಪ್ಪ ಈ ಕಡೆ ಬಂದೆ? ಏನು ಅಪರೂಪ ಆಗ್ಬಿಟ್ಟಲ್ಲ ಈ ಕಡೆ. ಹಾ ಇಲ್ಲೇ ಬಂದೆ ಕಣಣ್ಣ. ಆ, ಹೆಂಗಣ್ಣ, ಏನ್ ಎಳ್ನೀರ್ ವ್ಯಾಪಾರ ನಡೀತೈತಾ ಇಲ್ಲ? ಎಳ್ನೀರ್ ವ್ಯಾಪಾರ ನಡೀತೈತಾ ಇಲ್ಲ ಅಣ್ಣ? ಏನಣ್ಣ ಇಷ್ಟೊಂದು ಲಾಟ್ ಹಾಕೊಂಡಿದ್ಯಾ, ಏನ್ ಸಮಾಚಾರ? ಏ ನಾನೇನೋ ಓಡುತ್ತೆ ಬಿಸಿಲು ಕಾಲದಲ್ಲಿ ಅಂತ ಹಾಕೊಂಡೆಪ್ಪ. ನಂಗೆ ನಲ್ವತ್ತೆಂಟು ರೂಪಾಯಿ ಬಿತ್ತಾ, ಅರವತ್ತು ರೂಪಾಯಿ ಮಾರ್ತಾ ಇದ್ದೀನಿ. ಅರವತ್ತು ರೂಪಾಯಿ ಅಂದ್ರೆ ಹಿಂಗ್ ಬರ್ತಾರೆ ಆ ರೋಡಲ್ಲಿ, ಕೇಳ್ತಾರೆ ಅರವತ್ತು ರೂಪಾಯಿ ಅಂದ್ಕೊಳ್ಳಿ ನಿಲ್ಲದೇ ಇಲ್ಲಪ್ಪ, ಹಂಗೆ ಹೋಗ್ಬಿಡ್ತಾರೆ. ನಾನು ರೋಡ್ ಪಕ್ಕದಲ್ಲಿ ಚೆನ್ನಾಗೈತೆ ಕಾಡು, ತಣ್ಣಗಿರುತ್ತೆ ಅಂತ ಹಾಕೊಂಡೆಪ್ಪ. ಏ ವ್ಯಾಪಾರನೇ ಡಲ್ಲು ಮಾರಾಯ. ನಿಂದು ನಿಂದೆಲ್ಲ ಹೆಂಗೈತೆ ವ್ಯಾಪಾರ? ಏ ನಂದು ಹಂಗೆ ಅಣ್ಣ. ನಾ ಅದಕ್ಕೆ ಇವತ್ತು ಮಾಲೆ ಹಾಕ್ನಿಲ್ಲ ನಾನು. ಬಂದಿತ್ತ ಗಾಡಿ, ಏ ಅವ್ನು ಹೇಳ್ದ ನಲ್ವತ್ತೆಂಟು ಅಂತೀನಿ, ನಂಗೆ ಐವತ್ತು ರೂಪಾಯಿ ಹೇಳ್ತಾನ ಅವನು. ಅದಕ್ಕೇನೆ ಬೇಡ ಅನ್ಬಿಟ್ಟು. ಅಣ್ಣ ನೀನ್ ಎಲ್ಲಿ ತರಿಸ್ದೆ? ಮದ್ದೂರಿಂದ ತರಿಸ್ತಾ ಚನ್ನಪಟ್ಟಣದಿಂದ ತರಿಸ್ತಣ? ಏ ಮದ್ದೂರಲ್ಲಿ ಮಂಡಿ ಇಲ್ವಾ, ಅಲ್ಲಿ ನಮ್ದು ಚಿಕ್ಕಪ್ಪನ ಮಗ ಇಲ್ವಾ ಅಲ್ಲಿ, ಅವನು ನಂಗೆ ಕೊಟ್ಟಪ್ಪ. ಹಾ ಅದಕ್ಕೆ ನಂಗೆ ಎರಡು ರೂಪಾಯಿ ಕಮ್ಮಿ. ಬೇಕಾದ್ರೆ ನಿಂಗೆ ಹೇಳಲೇನು? ಹೌದಣ್ಣ, ಮತ್ತಿಲ್ಲಿ ಗಾಡಿ ಎತ್ತಕ ಬಂದು ಐವತ್ತು ರೂಪಾಯಿ ಹೇಳ್ತಾನಲ್ಲ, ಅದಕ್ಕೆ ನಾನೇನು ಮಾರೋದಪ್ಪ, ಹೋಗಪ್ಪ ನೀನು ಅಂದ್ಬಿಟ್ಟು ಕಳಿಸ್ಬಿಟ್ಟೆ ಕಣಣ್ಣ. ನೋಡ ಬೇಕಾದ್ರೆ ನಾಳೆಗೆ ಒಂದು ಲೋಡ್ ಹಾಕಂತೀನಿ. ಸರಿ ಸರಿ, ನಂಗೆ ಲೋಡ್ ಇಳಿಸೋಗನೆ, ಸಾಯಂಕಾಲ ದುಡ್ಡು ಇಸ್ಕೊಳಕ್ ಬರ್ತಾನೆ, ಅವಾಗ ಹೇಳ್ತೀನಿ ಬಿಡು. ನಾಳೆಗೆ ಒಂದು ಲೋಡು. ಎಲ್ಲಿ ಹೇಳೋ ನಿಂದಿರೋದು? ಅಣ್ಣ ನೀನು ಹಿಂಗೆ ಕ್ವಾರ್ಟರ್ಸಿಂದ ಸೀದಾ ಹೋಗ್ತೀಯಾ, ಅಲ್ಲಿ ಸಿಗ್ನಲ್ ಇಲ್ವಾ? ಆ ಸಿಗ್ನಲಿಂದ ಲೆಫ್ಟಿಗೆ ಹೊಡ್ಕೊಳಕ್ ಬೇಡ, ರೈಟಿಗೆ ಹೊಡ್ಕೊಳಕ್ ಕೇಳು. ಆ, ಅಲ್ಲಿ ಅಲ್ಲಿ ಆ ರೈಟಿಗೆ ಹೊಡ್ಕೊಂಡ್ ಕೂಡ ಲೆಫ್ಟಲ್ಲಿ ಇರ್ತೀನಿ, ಆ ದೇವಸ್ಥಾನದ ಹತ್ರ. ಅಲ್ಲೇ ಕಳಿಸ್ಬಿಡು ಹಂಗೆ ಗಾಡಿನ, ಒಂದು ಲೋಡ್ ಹಾಕಿಸ್ಕೊಬರ್ತೀನಿ. ಹ್ಞೂ ಸರಿ ಸರಿ ಅಪ್ಪ, ಹೇಳಿ ಕಳಿಸ್ತೀನಿ. ಇಲ್ಲ ಅಂದರೆ ನಾನೇ ಬರ್ತೀನಿ ಬಿಡು. ಹಾಂ ಇಲ್ಲಿ ನನ್ನ ಮಗನ ಬಿಟ್ಬಿಟ್ಟು ಬರ್ತೀನಿ. ಏನಪ್ಪ ರೋಡಲ್ಲಿ ಒಬ್ಬರು ಓಡಾಡಲ್ಲ ನೋಡಲ್ಲಿ. ಅಯ್ಯೋ ಅಯ್ಯೋ, ನಾ ಏನು ಈ ಬಿಸಿಲು ಕಾಲದಲ್ಲಿ ಹಿಂಗಾಗ್ಬಿಡ್ತಲ್ಲ. ನಾವು ಹೋದ ವರ್ಷನೂ ಐವತ್ತು ರೂಪಾಯಿ ಮೇಲೆ ಮಾರಿತಿಲ್ಲ, ಐವತ್ತೈದು ಲಾಸ್ಟ್ ಮಾರಿದ್ದು. ಇದೇನಣ್ಣ ಈಗಲೇ ಸ್ಟಾರ್ಟಿಂಗಲ್ಲೇ ಬಿಸಿಲು ಸ್ಟಾರ್ಟಿಂಗಲ್ಲೇ ಅರವತ್ತು ರೂಪಾಯಿ ಅಂದರೆ ಎಪ್ಪತ್ತಾಗುತ್ತೋ ಏನೋ. ಏ ಕಸ್ಟಮರ್ ಎಲ್ಲ ಓಡೋಗ್ತಾರಣ್ಣ, ಯಾಕೆ ನಂಗೂ ಬೇಜಾರಾಯ್ತು ಬಾಗ್ಲಾಕ ಬಂದೆ. ಸರಿ ನಾನು ಬರ್ತೀನಣ್ಣ, ನಾನು ಬರ್ತೀನಿ. ಸರಿ ಹೋಗಪ್ಪ, ನಾನು ನಿಂಗೆ ಕರ್ಕೊಂಬಂದ್ಬಿಡ್ತೀನಿ. ಬೆಳಗ್ಗೆ ಒಂದು ಎಂಟಕ್ಕೆ ಬರ್ತಾನ ಅವನು, ಅಷ್ಟೊತ್ತಿಗೆ ಅಲ್ಲಿರಪ್ಪ. ಸರಿ ಸರಿ ಬಿಡೋಣ, ಹೋಗ್ತೀನಿ ಹೋಗ್ತೀನಿ. ಸರಿ ಕರ್ಕೊಂಬ. ಅಯ್ಯಯ್ಯಪ್ಪೋ ಏನ್ ಬಿಸ್ಲಪ್ಪ, ತಡಿ ಇಲ್ಲ ಎಳ್ನೀರೈತೆ. ಅವು ಅಣ್ಣ ಎಳ್ನೀರಣ್ಣ, ಎಷ್ಟಣ್ಣ ಎಳ್ನೀರು? ಅಣ್ಣ ಒಂದಕ್ಕೆ ಅರವತ್ತೈದು ಮಾರ್ತಿದೆ. ಏ ಬೋಣಿ ಅಣ್ಣ ಅರವತ್ತು ರೂಪಾಯಿ ಕೊಡೋಣ. ಓ ಏನಪ್ಪ ಅಲ್ಲೆಲ್ಲ ನಮ್ಮ ಕಡೆ ಎಲ್ಲ ಐವತ್ತು ರೂಪಾಯಿ ಐತೆ, ಇಲ್ಲಿ ಬಿಸಿಲು ಇಲ್ಲೆಲ್ಲ ಹೋಗ್ತಿದ್ದೆ, ಹಿಂಗ್ ಬಂದ್ರೆ ನೀನು ಅರವತ್ತು ಹೇಳ್ತಿಲ್ಲ ಹೊಸ್ಪ ಅನ್ಬಿಟ್ಟು. ಅಣ್ಣ ಹೊಸಬ್ರು ಅಂತಾನೂ ಇಲ್ಲ ಏನೂ ಇಲ್ಲ ಅಣ್ಣ, ನಮ್ಗೇನೆ ಐವತ್ಮೂರು ರೂಪಾಯಿ ಬೀಳ್ತಾ ಇದೆ ಅಲ್ಲಿ. ಏ ಏನ್ ಮಾರೋದಣ್ಣ, ಏಳು ರೂಪಾಯಿ ಲಾಭ ಇಟ್ಕೊಂಡು ಮಾರ್ತಾ ಇದ್ದೀನಿ. ಬೋಣಿಗೆ ಅನ್ಬಿಟ್ಟು ಅರವತ್ತು ಕೊಡ್ತಾ ಇರೋದು, ಇಲ್ಲಾಂದ್ರೆ ಅರವತ್ತೈದು ಮಾರೋಣ ಅಂತಿದ್ದೆ. ಒಂದು ಹೊಡಿಲ್ಲ ಅಣ್ಣ?
ಆಯ್ತಪ್ಪ, ಇನ್ನೇನ್ ಮಾಡ್ತೀಯಾ, ನಂಗೂನು ಬಿಸಿಲು ಜಾಸ್ತಿ. ಹೊಡಿಯಪ್ಪ ಒಂದು ಹೊಡಿ ಇಲ್ಲೇ, ಇಲ್ಲ ಒಂದ್ ಕೆಲಸ ಮಾಡು, ಒಂದು ಆರು ಪಾರ್ಸಲ್ ಮಾಡ್ಬಿಡು. ಫೋನ್ ಪೇ ಅಲ್ಲಿ ಸ್ಕ್ಯಾನಿಂಗ್ ಐತಲ್ಲ, ಸ್ಕ್ಯಾನಿಂಗ್ ಮಾಡ್ಬಿಡ್ತೀನಿ. ಹಾ ಸರಿನಾ, ಒಂದು ಆರು ಪಾರ್ಸಲ್ ಮಾಡಪ್ಪ. ಹಾ ಸರಿ ಅಣ್ಣ. ಆ, ಅಣ್ಣ ಮನೇಲಲ್ವಾ, ಹಿಂದೆ ಹೊಡೆದು ಕೊಟ್ಟಿರ್ತೀನಿ ಸಿಂಪಲ್ ಆಗಿ. ಏ ಒಂದು ಆರು ಹೊಡಿಯೋ, ಆರು ಆರು ಪಾರ್ಸಲ್ ಮಾಡಪ್ಪ ಜಲ್ದಿ. ಹಾ ಆರು ಮಾಡು ಅಣ್ಣವ್ರಿಗೆ. ಆ ಮತ್ತಿನ್ನೇನಪ್ಪ, ಹೆಂಗೆ ಎಲ್ಲಿಂದ ತರಿಸ್ತೇನೆ ನೀನು ಎಳ್ನೀರು? ಸೂಪರ್ ಆಗಿತ್ತಪ್ಪ. ನಾನು ಹಿಂಗೆ ಹೋಗ್ತಿದ್ದೆ, ಇಲ್ಲಿ ನಮ್ದು ಹೊಲ ತಾಣನ ಅಂತ ಬಂದೆ. ಇಲ್ಲಿ ಏನ್ ನಡೀತೈತಪ್ಪ ರೈಟು? ಅಣ್ಣ ನಮಗೂ ಅಷ್ಟೊಂದು ಗೊತ್ತಿಲ್ಲ ಅಣ್ಣ, ನಾವು ಒಂದ್ ಎಳ್ನೀರ್ ವ್ಯಾಪಾರ ಬಿಟ್ರೆ ಇನ್ನೇನು ಮಾಡಲ್ಲ ಅಣ್ಣ. ಅಣ್ಣ ಈಗ ಇನ್ನು ಅರ್ಧ ಗಂಟೆ ಮುಂಚೆ ಗಾಡಿ ಬಂದು ಇಳ್ಸೋಯ್ತಣ್ಣ. ಏನ್ ಮಾಡ್ತೀಯಣ್ಣ, ಏನ್ ಗೀಟಲ್ಲ ಅಣ್ಣ, ಮದ್ದೂರು ಚನ್ನಪಟ್ಟಣ ಹೋಗಿ ಹುಡ್ಕೊಂಡ್ ತಂದಿರೋದು. ಏನ್ ಮಾಡೋದಣ್ಣ, ಡೀಸೆಲ್ ಖರ್ಚು ಅದು ಇದು ಎಲ್ಲ ಅಣ್ಣ ಐವತ್ತೈದು ರೂಪಾಯಿ ಬಿದ್ಬಿಡುತ್ತೆ. ಐದು ರೂಪಾಯಿ ಲಾಭದಲ್ಲಿ ಮಾರ್ತಾ ಇದೀವಿ ಅಣ್ಣ, ಇನ್ನೇನ್ ಮಾಡೋದು. ಹಾ ಸರಿ ಸರಿ ಅಪ್ಪ, ಹೆಂಗೋ ನಾನು ನೋಡ್ದೆ, ಅದೇ ಅನ್ಕೊಂಡೆ ಫ್ರೆಶ್ ಮಾಲು ಅದಕ್ಕೆ ಕುಡ್ದು ಅಂತಿದೆ. ಬೇಡ ಅಲ್ಲಿ ಮನೇಲಿ ಮನ್ ಮೊಮ್ಮಕ್ಳೆಲ್ಲ ಅವ್ರೆ. ಸರಿ ಒಂದ್ ಆರು ಮಾಡು, ಫೋನ್ ಪೇ ಮಾಡಿದ್ದೀನಪ್ಪ. ಹಾ ಸರಿನಾ? ಹಾ, ಹೆಂಗೋ ಬಿಡಪ್ಪ, ಹೇಳ್ತೀನಿ. ಅಲ್ಲಿ ನಮ್ಮ ಮನೆ ಅಕ್ಕಪಕ್ಕದವರೆಲ್ಲ ಬರ್ತಾರೆ, ನಾವು ಇಲ್ಲೇ ಮೇಲ್ಗಡೆ ಇರೋದಪ್ಪ, ಆ ಕ್ವಾರ್ಟರ್ಸ್ ಐತಲ್ಲ ಅಲ್ಲಿ. ಸರಿಯಪ್ಪ ಸರಿ. ಹಾ ಅಲ್ಲಿ ಗಾಡೀಲಿ ಇಡಕ್ಕೆ ಹೇಳು ನಿಮ್ಮ ಹುಡುಗಂಗೆ. ಹಾ ಬಿಡೋಣ. ಏ ಇಡಪ್ಪ ಜಲ್ದಿ, ಆರು ಹೊಡೆದ್ಬಿಟ್ಟ ಗಾಡಿ ಮೇಲೆ ಇಡು ಜಲ್ದಿ, ಕಾಲೆಟ ಕಟ್ಟು ಕಟ್ಬಿಟ್ಟು ಇಡು. ನೋಡ್ರಪ್ಪ, ನಾವು ಎಳ್ನೀರ್ದು ಒಂದ್ ಈ ಕಡೆ ಬಂದಿದ್ದು, ಹಂಗೆ ಒಂದ್ ಎಳ್ನೀರ್ದು ಅವ್ರದ್ದು ಕಷ್ಟ ಏನು ಅಂತ ಒಂದ್ ಇದ್ ಮಾಡಿದೀವಿ. ಇನ್ನು ಯಾರು ಎಳ್ನೀರ್ ಮಾಡ್ತಿದ್ದರು ನಿಮ್ ಕಷ್ಟ ಇದ್ರೆ ಹೇಳ್ರಪ್ಪ, ನಾವು ಹಂಗೆ ಹಾಕ್ತಿವಿ. ಏನೋ ಅರವತ್ತು ರೂಪಾಯಿ ಅಂತೆ ಬೆಂಗಳೂರಲ್ಲಿ, ಅದಕ್ಕೆ ಕೇಳ್ಬಿಟ್ಟು ಮಾಡಿದೀವಿ. ನೋಡ್ರಪ್ಪ, ಇನ್ನು ಯಾರು ಎಷ್ಟೆಷ್ಟಿದೆ ನಿಮ್ಮೂರಲ್ಲಿ ಎಳ್ನೀರು ಕಮೆಂಟ್ ಮಾಡಿ ಹೇಳಿ.